ಈಗ ಒಂದು ತ್ರಿಪೋಳಿ ಬಿಜೆಪಿ ನಲ್ಲಿ ಈಗ ಹುಚ್ಚ ಸಂತೆ ನಡೆದಿದೆ ಜಾತ್ರೆ ನಡೆದಿದೆ ರವಿಕುಮಾರ್ ಅವ್ರು ನಿಮ್ ರವಿ ಕುಮಾರ್ ಕುಮಾರ್ ಅರೆ ಹುಚ್ಚ ಅಂತ ಹೇಳಿದ್ದಾರೆ ಹೌದಾ ಇಲ್ವಾ ಸದಾನಂದಗೌಡರು ಎರೆಹುಳ ಹುಳ ನಾಗರ್ ಹವಾಗಬಾರದು ಅಂತ ಹೇಳಿದ ಬಿಜೆಪಿ ಹಾಸನ ಪ್ರಮುಖ ನಾಯಕರು ಪಬ್ಲಿಕ್ ನಲ್ಲಿ ರಕ್ತದಲ್ಲಿ ಬರೆದ್ಕೊಟ್ಟು ಯತ್ನಾಳ್ ಅರೇ ಉಚ್ಚ ಅಂತ ಹೇಳಿದ್ರು ಯತ್ನಾಳ್ ಅವರು ಸದಾನಂದ ಗೌಡರು ಬಾಯಿ ಮುಚ್ಕೊಂಡಿದ್ರೆ ಸರಿಯಾಗಿರುತ್ತೆ ಇದ್ರೆ ಅವ್ರ ಬಂಡವಾಳನೂ ಬಿಸಿಬೇಕಾಗತ್ತೆ ಅಂತ ಅವ್ರು ಹೇಳ್ತಾರೆ ಬಿ ಸಿ ಪಾಟೀಲ್ ಅವರು ಏನಂತ ಹೇಳ್ತಾರೆ ನಿಮ್ಮ ಯತ್ನಾಳ್ ಅಂತ ದೀಪ ಹೆಸರಿನ ದೀಪ ಆರೋಗದಿದೆ ಅಂತ ರೇಣುಕಾಚಾರ್ಯ ಸುಲಿ ಆದ್ರೆ ಅವರು ಇಲಿ ಬಿಜೆಪಿಯಿಂದ ಹೊರಗೆ ಹಾಕಿದಾಗ ಹೋಗು ಇಫ್ತಾರ್ ಕೂಟಾನು ಮಾಡಿದವರಿದ್ದಾರೆ ಟಿಪ್ಪು ಸುಲ್ತಾನ್ ಖಡ್ಗಾನು ಹೇಳಿದ ಮತ್ತೆ ಯತ್ನಾಳ್ ಏನು ಹೇಳ್ತಾರೆ ಈ ಇದು ಈ ಹೋರಾಟ ಏನಿದೆ ನಮ್ದು ಇದು ವಂಶವಾದದ ವಿರುದ್ಧ ಇದೆ ಕಾಂಗ್ರೆಸ್ ವಂಶವಾದ ಅಲ್ಲ ಬಿಜೆಪಿ ಯಾರಿವತ್ತು ರಾಜ್ಯಾಧ್ಯಕ್ಷರಾಗಿದ್ದಾರೆ ಅವರು ಭ್ರಷ್ಟರು ಪೂಜ್ಯ ತಂದೆಯವರು ಅಂತ ಹೇಳ್ತಾರೆ ಅದಕ್ಕೂ ಏನು ಮಾಡಲ್ಲ ಚಲುವಾದಿ ನಾರಾಯಣ ಸ್ವಾಮಿ ಏನು ಬಹಳ ದಲಿತ ಪರ ಇದ್ದಂಗೆ ಅವರು ಮಾತನಾಡ್ತಾರೆ ಮೊನ್ನೆ ಮುನಿರತ್ನ ಅವರ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಾಗ ಯಾಕೋ ಅವರು ಬಾಯಿಗೆ ಹೊರಗೆ ಬಿದ್ದುಬಿಟ್ಟಿದೆ ಇಲ್ಲಿದ್ರೆ ಅವರೇ ತಾನೇ ಎಲ್ಲ ಇದೆಲ್ಲ ಇಶ್ಯೂಸ್ ಮತ್ತೆ ನಿಮ್ಮ ಅಶೋಕ್ ಅವರಿಗೆ ಇದೇ ಮುನಿರತ್ನ ಅವರು ಐ ವಿ ಇಂಜೆಕ್ಷನ್ ಚೂಸ್ತೀರಂತೇಳಿ ಎಫ್ ಎಸ್ ಎಲ್ ರಿಪೋರ್ಟ್ ಆಯ್ತು ಅಲ್ಲಿ ಹೇಳಿಕೆ ಕೊಟ್ಟಾಗಿದೆ ಇವರೆಲ್ಲಾರು ಇನ್ನೊಂದು ಪಾರ್ಟಿನಲ್ಲೇ ಇದಾರೆ ಬಿಜೆಪಿ ಪಾರ್ಟಿನಲ್ಲಿ ಬಸವಣ್ಣ ಅವ್ರ ಬಗ್ಗೆ ಮಾತಾಡ್ತಾರೆ ಇವ್ರ ಇತಿಹಾಸ ಇವರಿಗೆ ಗೊತ್ತಿಲ್ಲ ಇವರು ರಜಾಕರ್ ಇತಿಹಾಸಕ್ಕೆ ಹೋಗ್ತಾರ ರಜಾಕರ್ ಬಗ್ಗೆ ಯೋಚನೆ ಮಾಡೋದು ಕೇಳ್ಬಿಡ್ರಿ ಅವರಿಗೆ ನಾನು ಹೇಳ್ದಂಗೆ ಇದು ವಕ್ ಹೋರಾಟ ಅಲ್ಲ ರಜಾಕರ್ ಹೋರಾಟ ಅಲ್ಲ ಇದು ಅಲ್ಲಿ ವಿಜೇಂದ್ರ ಹಠಾವು ಹೋರಾಟ ಇದೆ ಕುದ್ಕೋ ಬಚಾವ್ ಆಂದೋಲನ ನಡೀತಾ ಇದೆ ಇಲ್ಲಿ ಇದೆಲ್ಲ ಒಂದನ ನಾನು ಇವಾಗ ಹೇಳಿರೋದು ಕಾಂಗ್ರೆಸ್ ಪಕ್ಷದ ಹೇಳಿಕೆ ಏನ್ರಿ ಇವ್ರ ಇವರೇ ಜಗಳ ಆಡ್ಕೊಂಡು ಇದು ಇಂದ್ರೆ ಇವ್ರ ಇತಿಹಾಸನೇ ಇವ್ರಿಗೆ ಗೊತ್ತಿಲ್ಲ ಇವ್ರು ಬಂದಿ ರಜಾಕರ್ ಬಗ್ಗೆ ಮಾತಾಡೋದು ವಕ್ ಬಗ್ಗೆ ಮಾತಾಡೋದು ಇವೆಲ್ಲನೂ ಕೂಡ ಅವರವರ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಲಿಕ್ಕೆ ಮಾತಾಡಿ ಇವ್ರಿಗೆ ನಿಜಾಗ್ಲೂ ಶಕ್ತಿ ಇದ್ರೆ ವಿಜೇಂದ್ರ ಅವರಿಗೆ ಫಸ್ಟ್ ಮುನಿರತ್ನ ತೆಗೀ ಉಚ್ಚಾಟನೆ ಮಾಡಿ ನೋಡೋಣ ಅಂತ ಅವಾಗ ಅಪ್ಪ ನೀವು ಇದು ಮಾಡ್ತೀರಂತ ಮೊನ್ನೆ ಭರತ್ ಬೊಮ್ಮಾಯಿ ಎಲೆಕ್ಷನ್ಗೂ ಸೋಡ್ಲಿಕ್ಕೆ ಕಾರಣ ಯತ್ನಾಳ್ ಅಂತ ಹೇಳಿದಾರ ಇವೆಲ್ಲ ಏನ್ ನಾನು ಉದಾಹರಣೆಗಳು ಕೊಟ್ಟಿದ್ದೀನಿ ಒಂದೂ ಸಿದ್ದರಾಮಯ್ಯ ಅವ್ರು ಹೇಳಿದಲ್ಲ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದಲ್ಲ ನಾನು ಹೇಳಿದ್ದಲ್ಲ ಸೊ ಇದೆಲ್ಲಾನು ಮುಚ್ಚಾಕ್ಲಿಕ್ಕೆ ಇವರು ಔರಂಗಸೇಬನೂ ತರ್ತಾರೆ ರಸಕರನೂ ತರ್ತಾರೆ ವಾಕ್ಫನು ಇಟ್ಕೊಂಡು ಮುಂದೆ ಬರ್ತಾರೆ ಅಷ್ಟೇ ಕಥೆ ಇವ್ರು ಬಂಡವಾಳನೇ ಇಷ್ಟ ಅವರಿಗೆ ನಾನು ಅವತ್ತೇ ಯಾವತ್ತೇ ಹೇಳಿದ್ದೀನಿ ಬಿಜೆಪಿ ಬಿಜೆಪಿಯವ್ರ ಕುಟುಂಬದ ರಾಜಕೀಯ ಬಗ್ಗೆ ಅಷ್ಟೆಲ್ಲ ಮಾತ್ರ ನಮ್ಮ ಕಲಬುರಗಿನ ತಗೊಂಡ್ಬಿಡ್ರಪ್ಪ ನಾನು ಇವರಿಗೆಲ್ಲ ಫ್ರೀ ಡಿ ಎನ್ ಎ ಟೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿದಿನ ಯಾಕೆ ಇವ್ರ ಮಗ ಇವ್ರು ಮೊಮ್ಮಗ ಬಿಜೆಪಿ ಅವರಿಗೆ ಆ ತೇಜಸ್ವಿ ಸೂರ್ಯ ಅಂತ ಏನು ಕುಟುಂಬ ರಾಜಕೀಯ ಅಂತ ಅವರು ನಮ್ಮ ಎಮ್ ಎಲ್ ಎ ರವಿ ಅವ್ರು ಹೇಳಿ ಅವರು ಏನ್ ಪಬ್ಲಿಕ್ ನಲ್ಲಿ ಹೇಳ್ಕೊಳಕ್ ನಾಚಿಕೆ ಆಗ್ತಾ ಇದ್ರೆ ಒಂದು ಡಿ ಎನ್ ಎಲ್ಲ ಮಾಡಿಸ್ಬಿಡಣೆಲ್ಲ ಫೈನಲ್ ಆಗಿ ಗೊತ್ತಾಗ್ತದೆ ಯಾರ್ಯಾರ ಎಲ್ಲಿಂದ ಬಂದಿರತ್ತೆ